ಕೆಲಸ ಮಾಡ್ತಿರ್ಬೇಕು, ಇವ ಹಿಂಗ್ ಕಿಶದಾಗ ಕೈ ಹಾಕೊಂಡು ನಿಂದ್ರವ. ಅಂದ್ರ ಅವ ಗಡಿ ಆಳ್ ಕೆಲಸ ಮಾಡಕತ್ತಾನ, ಇವ ಮಾಲಕ್ ನಿಂತಾನ ಅಂತ ಅನಸ್ಬೇಕ್ ಮಂದಿಗೆ. ಈ ನಮನಿ ಮಾಡಕ್ ಹತ್ತಿದ್ರ ನಮ್ಮ ಹುಡುಗರು. ಇವನು ಏನಂದ, ತಮ್ಮ ಹೋಗ್ ನೀ ಅಭ್ಯಾಸ ಮಾಡಿ ಹೋಗು, ನಾ ಎಲ್ಲ ಹೊಲ ಮನೆ ನಾಳತ್ ಮಾಡ್ತೀನಿ, ನಿನಗೇನು ಕಡಿಮೆ ಬೀಳ್ಕೊಡಂಗಿಲ್ಲ ಹೋಗಂತ. ಇದು ಹುಚ್ಚ ಹಂಗ ಅಂತ ಅವಾಗ ಮಗನ ಹಿಡಿ ಅದನ್ನ ತಗೋ, ಅದನ್ನ ಇದಿಡ್ ಕಡಿ, ಇದನ್ನ ಕಡ್ದ ಆ ಕಡೆ ಹಾಕು, ಇದಿಡ್ ತೆಗಿ, ಇದನ್ನ ತೆಗೆದ ಆ ಕಡೆ ಹಾಕು ಅಂತ ಹೇಳಿಲ್ಲ ಇವ, ಬಿಡಾಕತ್ತಿದ. ಬಿಟ್ಟು ಅವು ಮೊದಲ ಅವ್ವ ಎಮ್ಮೆ ಹಿಂಡಾಕ್ ಹತ್ತಿದ್ಲಂತಂದ್ರ ಹುಡುಗಿಯರು ಬಂದ್ ನಿಂದಿರ್ತಿದ್ರು, ಯಾವ ನಾನು ಹಿಂಡ್ತೀನಿ ಅಂತ. ಈಕಿ ಮುದುಕಿ ಅವ್ವ ಹಿಂಡಿ ಏಳು ಹೊತ್ನ್ಯಾಗ ದಂಡಿಗೆ ಅಷ್ಟ ಒಂದು ಗ್ಲಾಸ್ನಷ್ಟು ಹಾಲು ಬಿಟ್ಟು ಬರ್ತಿದ್ಲು. ಆ ಗ್ಲಾಸ್ನಷ್ಟು ಹಾಲು ಹಿಂಡಾಕ ಹುಡುಗಿ ಕಲಿತಿತ್ತು, ಕಲಿಸ್ತಿದ್ರು. ಈಗ ಎಲ್ಲರ ಶಗಣಿ ಬಾಲದ ಶಗಣಿ ಸಿಡ್ದು ಗಿಡ್ದಿತ್ತಂತ ಹುಡುಗಿಯರ ಆ ಕಡೆ ಹೋಗಂಗೆ ಇಲ್ಲ. ಯಾಕಂದ್ರೆ ಡ್ರೆಸ್ ಆ ನಮ್ನಿ ತಗೊಂಡು ಕೊಟ್ಟು ಬಿಟ್ರಪ್ಪ ಅವ್ವ. ಅವು ಹುಡುಗಿಯರಂದ್ರೆ ಈಗ ಮನ್ಯಾನ ಹೆಣ್ಮಕ್ಳು ಈ ಸೀರೆ ಉಟ್ಕೊಂಡವ್ರು, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡವ್ರಂದ್ರ ಇವ್ರು ಹಿಂದುಳಿದವರು ಅನ್ನೋ ಭಾವನೆ ಮಕ್ಕಳೊಳಗೆ ಬರಾಕತ್ತು, ಮಂದಿಗಲ್ಲ ನಮ್ಮ ಮಕ್ಕಳಿಗೆ ಬರ್ಲಾಕತ್ತು. ಅಲ್ಲಿಂದ ದೂರ ಆಗಾಕತ್ತು. ಏನಾರ ಮಾಡಿ.